ಏ ಹಚ್ಚ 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 ಲೇ, ಹೋಗುದಿಲ್ಲ ಲೇ ಅದು. ನಾನು ಹಚ್ಚ ಹಚ್ಚಂತೆ ಕಾಲ್ ತಗೊಂಡ್ ಹೊಡೆದ್ರು ಹೋಗ್ವಲ್ದು. ಓಡ್ರಲೇ, ಕಡಿತೈತಿ. ಏ ಓಡ್ರಿ ಓಡ್ರಿ ಗಿರ್ಜಕ್ಕ, ಏ ಜಯಕ್ಕ ಓಡ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯವ್ವ ನನ್ ತಲಿಯ, ಅಯ್ಯೋ ತಲಿ ಹೊಡಿತ್ರೆ, ಕಲ್ಲು ನನ್ ತಲಿಗ್ ಬಿತ್ತು. ಅಯ್ಯಯ್ಯ ನೆತ್ತಿ ಸುಳಿಗೆ ಬಿತ್ತ ಕಲ್ಲು, ಹೋತ್ರೆ ನನ್ ತಲಿ ಹೊಡಿತ. ಯವ್ವ ನನ್ ತಲಿಯ, ಕಲ್ಲು ಹೋಗಿದ್ರಲ್ಲ ನನ್ ತಲಿಗೆ, ತಲಿನ ಹೊಡಿತ ನಂದು, ನೆತ್ತಿ ಸುಳಿಗೆ ಬಿತ್ತು. ಜ- ಜ- ಜಯಕ ಏನಾತ, ಕಲ್ಲು ಬಿತ್ತ? ಒಗಿ ಮಠ ಒಗದು ಕಲ್ಲು ಬಿತ್ತ ಅಂತ ಕೇಳ್ತಿಯಲ್ಲ ಕಲ್ಲವ, ತಲಿಗೆ ರಪ್ಪ ಅಂತೇಳಿ ಅಂತ ಬರೇ ಬಿತ್ತ, ಹೊಡಿತ ನನ್ ತಲಿ. ಇಲ್ಲೇ ನೋಡುನು. ಏ ಇಲ್ಲ ಅಳ, ಒಂದ್ ಈಟ್ ಬಡ್ದತ್ತದ, ಹಾ ನೂ ಏನಾಗಿಲ್ಲ, ಇಲ್ಲ ಅಳ. ಗಿರ್ಜವ ನೋಡ್ಕೊಂಡೋಗಿ ಇವ ಕಲ್ಲು ನೋಡ್ದ, ಪಾಪ ಜಯಕನ್ ತಲಿಗ್ ಬಿತ್ ನೋಡು ಒಗ್ದಿದ್ ಕಲ್ಲು. ಅಯ್ಯ ಕಲ್ಲವ, ನಾ ಒಗ್ದಿದ್ ಕಲ್ಲಲ್ಲದು, ನೀ ಒಗ್ದಿದ್ ಕಲ್ಲು. ನಾ ಒಗ್ದಿದ್ ಕಲ್ಲು ಅಲ್ಲಿ ಬಿದ್ದೈತ್ ನೋಡ್ ಅತ್ತಾಗ. ನೀ ಒಗ್ದಿದ್ ಕಲ್ಲು ಮ್ಯಾಲ್ ಹೋಗಿ ಜಯಕನ್ ತಲಿಗ್ ಬಿತ್ತು, ಅದಕ್ಕ ನೋವು ಆತಕಿ ತಲಿ. ನಾ ಒಗ್ದಿಲ್ವಾ ಅದನ್ ಕಲ್ಲು? ಅಯ್ಯ ಇಲ್ಲ ಗಿರ್ಜವ, ನಾ ಒಗ್ದಿದ್ದಲ್ವಾ ಅದು, ನಾ ಒಗ್ದಿದ್ದು ಅಲ್ಲಿ ಬಿದ್ದೈತ್ ನೋಡು. ಅಯ್ಯ ಇಲ್ವಾ, ನಾ ಒಗ್ದಿದ್ದು ಅಲ್ವಾ, ನಾ ಒಗ್ದಿದ್ದು ಅಲ್ಲಿ ಬಿದ್ದೈತ್ ನೋಡು. ಇಲ್ಲ ನಾ ಒಗ್ದಿದ್ದಲ್ಲ.
ಇಲ್ಲ, ನಾ ಒಗ್ದಿದ್ದಲ್ಲ.
ಯವ್ವ ಯಾವ್ಯಾಕೆ ಹೋಗ್ಬೇಕು ಒಗದ್ರಿ? ಇಬ್ರು ಕೂಡ ಕಲ್ಲು ಒಗ್ಯಾತಿದ್ರಿಲ್ಲ, ಯಾವ್ಯಾಕೆ ಒಗ್ದಿದ್ದ ಏನ ಬಂದ್ ನನ್ ತಲಿಗೆ ಬಿತ್ತು. ಯವ್ವ ತಲಿಯ ತಲಿಯೆಲ್ಲ ನೋವಾತು, ತಲಿಯೆಲ್ಲ ಗಿಮ್ಮನ್ನಾಕತತಿ, ಏನು ಚಂದಾಗಿ ಇದ ಆಗ್ವಲ್ದ. ಯಾಕ ಏನಾತ ಹಿಂಗ್ಯಾಕುಂತ ಜಯಕ ನೀನ, ನಿನಗೇನಾತ? ಏನಿಲ್ಲ ಪಾರಕ, ಒಂದಿಟ್ಟು ಕಲ್ಲು ಬಡೀತ, ಹ್ಮ್, ಆಕಿ ಬಗ್ಗೆ ಮಾವಿನಕಾಯಿ ಆರ್ಸಾಕತ್ತಿದ್ಲ, ನಾವು ಕಲ್ಲು ಒಗ್ಯಾಕತ್ತಿದ್ಯಲ್ಲ, ಅದು ಒಂದ್ ಈಟ ಬಡೀತ ಒಗ್ದಿದ್ದು ಕಲ್ಲು, ಏನಿಲ್ಲ. ಯವ್ವ ಕಲ್ಲವ ಯಾ ಬಲ್ಲೆ ಹೇಳ್ತೀಯ ಏನಿಲ್ಲ ಅಂತೇಳಿ. ಪಾರಕ ತಲಿ ಮ್ಯಾಲ ಬಂದು ಕಲ್ಲು ರಪ್ಪ ಅಂತ ಬಿತ್ತ, ತಲಿ ಎಲ್ಲ ಗಿವ್ ಅನ್ನಕತತಿ, ತಲಿ ತಿರ್ಗಾಕತೈತೆ ಪಾರಕ, ಏನು ಚಂದಗೆ ಇದ ಇಲ್ಲ ಕಾಣವಲ್ದು, ತಲಿ ಎಲ್ಲ ಗಿರ್ರ ಅನ್ನಕತತಿ. ಹಾ ಹೇಳಿನಿಲ್ಲ ನಾನು, ಹೇಳಿನಿಲ್ಲ ನಾನು, ಬ್ಯಾಡಲೇ ಮಾವಿನಕಾಯಿ ಬರ್ರಿ ಮನಿಗ್ ಹೋಗುನು ಅಂತ ಹೇಳಿ ಹೇಳಿ ನಾನು, ನನ್ನ ಮಾತೆಲ್ಲಿ ಕೇಳ್ತೀರಿ? ದಿಮಾಕ್ ಮಾಡಿ ಆರ್ಸಾಕ್ ನಿಂತಾಳಿಲ್ಲಿ, ಅವ್ರ ಕಲ್ಲು ಒಗಿದಂತ ಈಕೆ ಆರ್ಸುದಂತ. ಬಿಡಾಡಿ ಚಲೋ ಆತ್ ನಿನಗ. ಈಗರ ಏಳ್ ಮ್ಯಾಲೆ ನಡೀರ್ ಮನಿಗ್ ಹೋಗುಣ. ಎರಡ್ ಮಾವಿನಕಾಯಿ ಸಂಬಂಧ ತಲಿ ಹೊಡ್ಕೊಳಕಿ ಏಳ್ ಮ್ಯಾಲೆ ಏಳ್ ಮನಿಗ್ ಹೋಗುಣಂತ. ಹ್ಮ್ ಏನ ಪಾರಕ ನೀನು ಒಂದಿಟ ಕಲ್ಲು ಬಿದ್ದತದಷ್ಟ, ಏನ್ ಬಾಳ್ ನೋವಾಗಿಲ್ಲ, ಮನಿಗ್ ಹೋಗುಣಂತಿಲ್ಲ. ಇಲ್ವಾ ಮಾವಿನಕಾಯಿ ಹರ್ಕೊಂಡ ಹೋಗುಣಂತ. ಇದು ಇದು ಬೇಕನ್ನಾಕಿ ನಾನು. ಹಾ ನೋಡ ಮಾವಿನಕಾಯಿ ಅಂದ್ಬಿಟ್ಲೆ ಹೆಂಗ್ ಎದ್ಲಿದೆ ಜಯಕ್ಕ. ಹಾ ನೋವು ಆದ್ರೂ ಪರವಾಗಿಲ್ಲ, ಮಾವಿನಕಾಯಿ ಬೇಕ ಅನ್ನೋದೈತಿ. ಹಂಗಂದ್ರ ಇವತ್ ಮಾವಿನಕಾಯಿ ಹರ್ಕೊಂಡ್ ಹೋಗೇ ಬಿಡ್ದ ನಾವು. ಲೇ ನಿಮಗ್ ಒಂದೀಟ್ರ ನಾಚಿಕಿ ಮಾನ ಮರ್ಯಾದಿ ಏಟ್ರೋಟ್ ಐತೆ ನಿಮಗ? ತಲಿ ಒಡ್ದ ತಕಿದೆ ಆ ಬಿಡಾರಿ ನೋಡ್ದೆ, ತಲಿ ಒಡ್ಕೊಂಡು ಎದ್ ನಿಂತಾಳ ಮತ್ತ ಮಾವಿನಕಾಯಿ ಅಂತ. ಯಾ ಮಾವಿನಕಾಯಿನೂ ಇಲ್ಲ, ಹಗಲ್ಕಾಯಿನೂ ಇಲ್ಲ, ಪಡವಲ್ಕಾಯಿನೂ ಇಲ್ಲ, ಏನಿಲ್ಲ, ಮನಿಗ್ ಹೋಗೊಂಡ್ ಬರ್ರಿ ಸುಮ್ನ. ಇವ್ವ ಪಾರಕ್ಕ ಏನ್ ಮನಿ ಮನಿ ಅಂತೀಯ ನೀನು? ಅಲ್ಲ ತಲಿ ಒಡ್ಕೊಂಡಾಕೆ ಸುಮ್ನ ಅದಾಳು, ಮಾವಿನಕಾಯಿ ತಗೊಂಡ ಹೋಗುಣಂತಾಳ. ನೀ ಏನ ಯವ್ವ ಸುಮ್ನೆ ಇವ ಪಾರಕ್ಕ, ನಿನಗೂ ಕೊಡ್ತೇವಂತ ಮಾವಿನಕಾಯಿ. ಹೋಗೋ ಬಂದಿಟ್ಟ ಯಾರ ಬಂದ್ರ ನೋಡೋಗಲ್ಲಿ. ಹಾ ನೋಡೋಗು, ನಾವ್ ಹರಿತೇವೆ ಬಡ ಬಡ. ಹಾ ಜಯಕ್ಕ ಆಗಿದ್ದವ ಕಮ್ಮ ಕಮ್ಮ. ಹಾ ಇವತ್ತ ಮ್ಯಾಂಗೋ ತಗೊಂಡ ಹೋಗೋದ್ ಮನಿಗೆ, ಬರ್ರಿ ಬಡ ಬಡ. ಜಯಕ್ಕ ನೀ ಮತ್ತ ಆರಸ್, ನಾವ್ ಕಲ್ಲು ಹೋಗಿತೇವಿ. ಹ್ಮ್ ಆರಸ್ತಾನಿ, ಆದ್ರ ನೋಡ್ಕೊಂಡ್ ಹೋಗಿರ್ವಾ ನೀವು ಕಲ್ಲು, ಮತ್ ನನ್ ತಲಿ ಮೇಲೆ ಬೀಳುವಂಗ ಹೋಗಿಬೇಡ್ರೆ. ಏ ಇಲ್ ತಗೋ, ಏನ ಮಿಸ್ಟೇಕ್ ಆಗಿ ಹಂಗಾಗೈತದ ಜಯಕ್ಕ, ಇಲ್ ತಗೋ ಈ ಸತ ನೋಡ್ಕೊಂಡ ಹೋಗಿತೇವಂತ.
ಬಿಡಾಡ್ಯಾರ ಏನ್ ಜೋಡಾದ್ರ ಇವ್ರು? ಒಬ್ಬಕ್ಕೆ ಮನಿಗೆ ಹೋಗ್ಬೇಕಂದ್ರ ದೂರ ಒಂದೈತ್ ಮನಿ, ಹೆಂಗ್ ಒಬ್ಬಕ್ಕೆ ಹೋಗ್ಲಿ? ಇವ್ರು ಕೂಡಿರ್ಬೇಕಂದ್ರ ಈ ಬಿಡಾಡ್ಯಾರ ಕಿತಾಪತಿ ಎಲ್ಲೆಲ್ಲಿ ನಿಂದ್ರವಲ್ದು. ಏನ್ ಮಾಡ್ಲಿ ಇವ ನಾನು? ಏನ ದಾರಿನ ಇಲ್ಲ. ನೋಡ್ತಾನ ಯಾರ ಬರ್ತಾರನ ಅಂತೇಳಿ. ಯಾವಾಗ ಬರ್ತಾರ ಏನ ಬಿಡಾಡ್ಯಾರ ಮನಿಗೆ. ಇವ್ರು ಕೂಡ ಒಳೆ ಬನ್ಯಾನ. ಅದೇನ ಅಂತಾರಲ್ಲ, ಮಾಡಿದ್ದುನ್ನು ಮಾರಾಯ ಅಂದಂಗ ಈ ಬಿಡಾಡ್ಯಾರ ಕೂಡ ಬಂದಿದ್ದಕ್ಕ ವಾಚ್ ಮನಿ ಕೆಲಸ ಮಾಡೋದಾಗೈತ್ ನಾನು. ಹಾ ಹಾ ಆಚೆ ಕಡೆ ಒಗಿತೆ ನೋಡ ಜಯಕ್ಕ, ಆಚೆ ಕಡೆ ಬೀಳ್ತಾವ ನೋಡ, ಆರಿಸ್ಕೋ. ಹಾ ಹಾ ಒಗಿರಿ ನೀವು ಒಗಿರಿ. ಹಾ ಬಿತ್ತು ಬಿತ್ತ. ಹಾ ತಗೋ ತಗೋ, ಇಲ್ಲಿ ಇಟ್ಟಿಯಲ್ಲಿದೆ ಈ ಮಾವಿನಕಾಯಿ, ಇಲ್ಲಿ ಇಡ್ಬಾ ಅದನ್ನ, ಮತ್ತೆ ಒಗಿತೇವಿ ಮತ್ತೆ ಆರಿಸ್ಕೊಂತೆ. ಹಾ ಹಾ ತಗೋರ್ ನೀವು ಕಲ್ಲು ಒಗಿರಿ ಬಡ ಬಡ. ಎಷ್ಟ್ ಚಲೋ ಅದಾವು ಮಾವಿನಕಾಯಿ, ಹಣ್ಣು ಮಾಡಿರ್ನ ಬಾರಿ ಅಕ್ಕಾವ್ ನೋಡಿವು. ಹ್ಮ್ ಹ್ಮ್ ಆಮೇಲೆ ಯೋಚನೆ ಮಾಡುನಂತ, ಹಣ್ಣು ಮಾಡ್ದ ಏನು ಉಪ್ಪಿನಕಾಯಿ ಮಾಡ್ದ ಅಂತ ಹೇಳಿ. ಈಗ ನೀ ಬಡ ಬಡ ಆರಿಸ್ಕೋಬಾರ ಇವ. ಹಾ ಹಾ ಬನ್ನಿ. ಹಾ ಒಗಿರ್ ಒಗಿರ್ ಬಡ ಬಡ ಒಗಿರ್ ನೀವು. ಗಿರ್ಜವ್ವ ನೀ ಒಗದಿದ್ ಕಲ್ಲಿಗೆ ಗೊಂಚಲನ ಬಿತ್ತ ನಡಿ. ಹಾ ಮಸ್ತ್ ಬಿದ್ದು ನೋಡ. ಹಿಂಗ್ ಹೋಗಿಬೇಕ್ ಕಲ್ಲ, ಬಡ ಬಡ ಒಗಿರಿ, ಇನ್ನೊಂದೆರಡು ಆರಿಸ್ತಾನಂತ. ಇತ್ತಾಗ ಹೋಗಿರಿ ಇತ್ತಾಗ, ಈ ಕಡೆ ಬಾಳದ ನೋಡ್ರದ, ಗೊಂಚಲು ಗೊಂಚಲ ಅದಾವು ಬೀಳ್ತಾವು, ಇತ್ತಾಗ ಹೋಗಿರಿ ಇಬ್ರು. ಹಾ ಹಾ ಒಗಿತೆ ನೋಡ. ಲೇ ಲೇ ಓಡ್ರಲೇ, ನಾಯಿ ಬಂತು ಓಡ್ರಲೇ. ಒಗಿರಿ ಒಗಿರಿ ಒಂದಿಟ ಬಿರ್ಸಿಲ್ಲ ಒಗಿರಿ ಕಲ್ಲು, ಸೀದಾ ಹೋಗಿ ಮಾವಿನಕಾಯಿ ಬಿದ್ದು ಮಾವಿನಕಾಯಿ ಕೆಳಗ ಬಿದ್ದಿರ್ಬೇಕು, ಹಂಗ ಒಗಿರಿ. ಲೇ ನಾಯಿ ಬಂತು ಓಡ್ರಲೇ. ಅಯ್ಯಯ್ಯೋ ಹೌದಲ್ಲ ಪಾರಕ್ಕ. ಏ ಹಚ್ಚ ಹಚ್ಚ ಹಚ್ಚ. ಲೇ ಹೋಗುದಿಲ್ಲ ಲೇ ಅದು, ನಾನು ಹಚ್ಚ ಹಚ್ಚ ಅಂತ ಕಾಲ್ ತಗೊಂಡ್ ಹೊಡೆದ್ರು ಹೋಗ್ವಲ್ದು, ಓಡ್ರಲೇ ಕಡಿತೈತಿ. ಏ ಓಡ್ರೋಡ್ರಿ ಗಿರ್ಜಕ್ಕ, ಏ ಜಯಕ್ಕ ಓಡ. ನಿಂದಿರ್ಲೆ ನಾವು ಬರ್ತೀವಿ. ಹೆಂಗ್ ಓಡೋಕಾರ ನೋಡ್ ಬಿಡಾಡ್ಯಾರ, ತಾವ ಮಾವಿನಕಾಯಿ ಕದಿಯಾಕ ಹೋದಾರ ಮೊದ್ಲ, ಈಗ ನೋಡ ನಮ್ಮನ್ ಬಿಟ್ಕೊಟ್ಟು ಓಡೇ ಹೊಂಟ್ರ. ಪಾರಕ್ಕ ಬಾ ಬಾ ಲಗು ಲಗು ಬಾ. ನಾವಳೆ ಬನ್ನಿ ಬಿಡಾಡ್ಯಾರ ಕೂಡ ಹೆಂಗ್ ಓಡ ಹೊಂಟ್ರ ನೋಡ್ ನನ್ನ ಒಬ್ಬಕಿನ ಬಿಟ್ಟು. ನಿಂದಿರ್ಲೇ ಬರ್ತೇನೆ ನಾನು. ಬಾರ ಪಾರಕ್ಕ ಲಗು ಲಗು ನಿಂತೇವ್ ಬಾ. ಎಲ್ಲಾರ್ಕಿಂತ ಮುಂದ್ ತಾನ ಓಡ್ ಹೊಂಟಾಳು ಬಿಡಾಡಿ ನಿಂತೇವ್ ಬಾ ಅಂತ. ತಡೀರ್ಲೇ ಬನ್ನಿ. ಗಿರ್ಜವ್ವ ಪಾರಕ್ ಬಂದ್ಲ ಇಲ್ಲ ಹಿಂದಿಂದ? ಏ ಉಡಾತ ತಗೋಕಿ ಬರಾಕತ್ತಾಳ ಬಾ ನೀ ಲಗು ಲಗು ಓಡಿ. ನಾಯಿ ಹಿಡಿತಂದ್ರ ಮತ್ತ ನಂಜಾಕತಿ, ಯಾವ ಯಾವ ನಾಯಿ ಕಡೆ ಕಡಿಸ್ಕೊಳವು. ಬಾ ಬಾ ಲಗುನ ಬಾ. ಪಾರಕ್ಕ ಜಾಕ ಲಗು ಲಗು ಬರ್ರಿ. ಬಾರ ಪಾರಕ್ಕ ಲಗು ಲಗು ಬಾ. ಹಡ್ಬಿಟ್ಟಾರ ನನ್ನ ವಾಕಿಂಗ್ ಅಂತೇಳಿ ಕರ್ಕೊಂಡ್ ಬಂದು ಓಡಾಕ್ ಹಚ್ಚಿದ್ರು. ಯವ್ವ ಕಾಲ, ಯವ್ವ ಬಂತ ನಾ ಹಿಂದಿಂದ. ಇವ್ರ ನಾಲ್ಕು ಮಂದಿ ಹಿಂಗ್ಯಾಕ್ ಓಡಿ ಹೋದ್ರು? ಏನಾತ ಇವ್ರಿಗೆ? ಹಂಗ ನಾಯಿ ಬೆನ್ ಹತ್ತಿದಂಗ ಹಂಗ ಕಿತ್ತಗೊಟ್ಟು ಓಡಾಕತ್ತಾರ. ಏನಾತ ಏನ ಏನ್ ಕಿತಾಪತಿ ಮಾಡ್ಯಾರನ ಬಿಡಾಡ್ಯಾರ. ನೋಡುನ್ ತಡಿ, ಕೇಳೇ ಬಿಡು ಏನ್ ಕಿತಾಪತಿ ಮಾಡ್ಯಾರ ಅಂತ ಹೇಳಿ. ಕಟ್ಗಿ ಹೊರಗಿ ವಜ್ಜ ಆಗೈತಿ ಖರೆ, ಆದ್ರೂ ಇದನ್ ಓದು ಮನಿಗಿಟ್ಟು ಬರೋಗುಟ್ಲೆ ಅವ್ರ ಮನಿಗೆ ಹೋಗಿ ಸೇರ್ಕೊಂಡಿರ್ತಾರ. ಹಾ ಅವ್ರ ಹಿಂದಿಂದನ ಹೋದ್ರ ಗೊತ್ತಾಕತಿ ಏನಾಗೈತೆ ಅನ್ನೋದು. ವಜ್ಜಾದ್ರ ಆಗ್ವಲ್ದು, ಕೇಳಬೇಕ ಏನ್ ಕಿತಾಪತಿ ಮಾಡ್ಯಾರ ಅಂತ ಹೇಳಿ. ಅವ್ರ ಹಿಂದಿಂದನ ಹೊಕ್ಕಂತಡಿ ನಾನು.
ಯವ್ವ ಕಾಲ ಓಡಿ ಓಡಿ ಸಾಕಾತ್ವಾ, ಕಾಲು ಮಾತಾಡಕತ್ತು ಒಲೆ ಯವ್ವ ನಾನು. ಯವ್ವ ಹೌದ್ವಾ, ಕಾಲು ಬಾಳ ಸಾಕತ್ತು. ಅಲ್ಲಿಂತ್ರ ಇಲ್ಲಿಗೆ ಬರುಗುಟ್ಲೆ ಸಾಕ್ ಸಾಕಾಗ್ ಹೋತ. ಹೆಂಗ್ ಓಡಿದೀವ ಏನು ಯಪ್ಪ ದೇವ್ರೆ. ಯವ್ವ ನನ್ನ ಕಾಲ, ಯವ್ವ ನನ್ನ ತಲಿನ, ಯವ್ವ ಎಲ್ಲಾನು ಸಾಕತ್ತು ನಡಿ. ಹೆಂಗ್ ಓಡಿದೀವ ಏನೋ, ಕಿತ್ತಗೊಟ್ಟ ನಾ ಓಡ್ದಂಗ ಓಡಿದ್ವಿ ನಡಿ. ಪಾರಕ್ಕ, ಅಯ್ಯಯ್ಯ ಪಾರಕ್ ಬಂದೇ ಇಲ್ಲ. ಏನ ಪಾರಕ್ ಬರ್ಲಿಲ್ಲ? ಯವ್ವ ಎಲ್ಲಿ ಹೋದ್ಲ? ಏ ನೋಡಾಗಿರ್ತೇವ, ಎಲ್ಲಿ ಹೋದ್ಲಕಿ? ಏ ಅಲ್ಲಿ ಬರಾಕತ್ತಾಳಲ್ದ, ಬರಾಕತ್ತಾಳ ನೋಡ್ದ ಓಡಿ. ಯವ್ವ ನನ್ನ ಕಾಲ ಹೋದುರ್ರೇ, ನನ್ನ ಕಾಲು ಹೋದುವು. ಏ ಬಿಡಾಡ್ಯಾರ, ನಿಮ್ಮ ಮಾತು ನಂಬಿ ನಿಮ್ ಜೊತೆ ಬಂದು ಅಯ್ಯೋ ನನ್ನ ಕಾಲ ಕಾಲ ಅನ್ನೋದು ಎತ್ತಿಡಾಕ ಬರುವಲ್ದ ಹಂಗಾಗತ್ತತ್ಲೆ. ಅಯ್ಯೋ ಜಗ್ನು ಸಾಕತ್ತವಲೇ ಕಾಲು. ವಾಕಿಂಗ್ ವಾಕಿಂಗ್ ಅಂತ ಕರ್ಕೊಂಡು ಹೋಗಿ ಬಿಡಾಡ್ಯಾರ ಓಡಾಕತ್ತಿದ್ರಿ ನನ್ನ. ಅಯ್ಯೋ ಯವ್ವ ನನ್ನ ಜೀವನದಾಗ ಇಷ್ಟು ಓಡಿದ್ದಿಲ್ಲ ನಡಿ ನಾನು. ಅಯ್ಯೋ ಕಾಲ, ಅಯ್ಯೋ ಕಾಲ, ಅಯ್ಯೋ ತೆಲಿಯ. ಪಾರಕ್ಕ ನೀನು ಕಾಲಷ್ಟ ನೋವಾಗ್ಯಾವು, ನಂದು ತಲೆನೂ ನೋವಾಗೈತ್ ಬಿಡಯವ್ವ. ನನ್ನ ಸಂಕಟ ಯಾರ ಮುಂದೆ ಹೇಳಿ? ಲೇ ಬಿಡಾಡಿ ಜೈ, ನಿನ್ ಸಂಬಂಧ ಆಗಿದ್ದಿದ. ನಿನಗ ತೆಲಿಗೆ ಕಲ್ಲು ಬಿದ್ದಾಗ ಹೇಳಿ ನಾನು ಬಾರ್ಲೆ ಹೋಗೋದ್ ಮನಿಗೆ ಅಂತೇಳಿ. ಆ ತೆಲಿಗೆ ಕಲ್ಲು ಬಿದ್ದು ತಲಿ ಒಡೆದ್ರು ಏನು ಆಗಿಲ್ಲ ನರಂಗ. ಮತ್ತ ಮಾವಿನಕಾಯಿ ಆರಸಕ್ ನಿಂತಿ. ಬಿಡಾಡಿ ಆಗ ಬಂದಿದ್ರ ಇಷ್ಟೆಲ್ಲ ಹಾಕಿತ್ತನ ನಿಮ್ಮ ಮಾವಿನಕಾಯಿ ಮಕ್ಕದಾಗನ. ಬಿಡಾಡ್ಯಾರ ನನ್ನ ಕರ್ಕೊಂಡು ಹೋಗಿ ಏನ್ ಆಗ್ಬಾರ್ದಲ್ಲ ಆತ ನೋಡಿ ಇವತ್ತ. ಯವ್ವ ನನ್ನ ಕಾಲ ಅನ್ನೋದು ಹೆಂಗಾಗ್ಯಾವಂದಿ. ಅಲ್ಲಿಂತ್ರ ಓಡಿ ಬರುಗುಟ್ಲೆ ಸಾಕ ಸಾಕಾಗಿ ಹೋತ ನನಗ. ಜೀವನಾನ ಬ್ಯಾಡ ಅನಸ್ತ ನನಗ. ನಾಯಿ ಬಂದತ ಅನ್ನೋದ ತಡ ಬಿಟ್ಟು ಕೊಟ್ಟಿ ಹಂಗ ಓಡಿ ಬಂದ್ರಂದಿ. ನನ್ನ ಬಕಿನ ಕರ್ಕೊಂಡು ಹೋಗಿರಿ, ಕರ್ಕೊಂಡು ಬರ್ಬೇಕು ಅನ್ನೋದು ಏನಿಲ್ಲ. ಬಿಡಾಡ್ಯಾರ ಹಂಗ ಪಾರ ಓಡೇ ಬಂದಾರ. ಅಯ್ಯೋ ದೇವ್ರೆ, ಅಲ್ಲಿಂತ್ರ ಓಡಿ ಬರುಗುಟ್ಲೆ ನನ್ನ ಜೀವನ ಮುಗ್ದ ಹೋತಿವತ್ತ. ಯುವ ಪಾರಕ್ಕ ಹೋಗ್ಲಿ ಬಿಡು, ಬಂದಿ ಅಲ್ಲಿಗ? ಆ, ಹೋಗ್ಲಿ ಬಿಡು, ಬರ್ರಿ ಆತ್ ಬರ್ರಿ ಮನಿಗೆ ಹೋಗುನ್ ಬರ್ರಿ. ಅಯ್ಯೋ ಕರ್ಮ, ಬಿಟ್ಟ ಬಂದಿವಲ್ಲ. ಯಾಕೆ ಜಯಕ ಏನಾತ, ಏನ್ ಬಿಟ್ಟು ಬಂದಿ? ಅಲ್ಲ ಇಷ್ಟೆಲ್ಲಾ ಕಷ್ಟಪಟ್ಟು ಕಲ್ಲು ಹುಡುಕಿ ಕಲ್ಲು ಒಗದು ನನ್ನ ತಲೆ ಕಲ್ಲು ಬಡಿಸ್ಕೊಂಡು ಅಟ್ಟ ಮಾವಿನಕಾಯಿ ಕೆಳಗ್ ಬೀಳಿಸಿ ಆರಿಸಿ ಇಟ್ಟಿದ್ದೀವಿ, ಅವನ ತಗೊಂಡ ಬರ್ಲಿಲ್ಲಲ್ಲ, ಹಂಗ ಓಡ್ ಬಂದೀವಿ. ಈಗ ನೆನಪಾತ್ ನೋಡ್ ನನಗ, ಪಾರಕ್ಕ ಮಾವಿನಕಾಯಿ ಅಂದ್ಗುಟ್ಲೆ ತಟ್ ಅಂತೇಳಿ ನೆನಪಾತ. ಹೋಗ ಯವ್ವ, ಈಕಿ ಪಾರಕ್ ಒಂದಿಟ್ಟು ಅಲ್ಲೇ ನೆನಪು ಮಾಡಬಾರ್ದನ, ನಡಕ್ ಓಡ್ ಬರೋ ಮುಂದಾರ್ಯಾಗ ನೆನಪು ಮಾಡಿದ್ರ ನಾವ್ ಹಳ್ಳಿ ಹೋಗಿ ತಗೊಂಡರ ಓಡ್ ಬರ್ತಿದ್ನಿ. ಯವ್ವ ನನ್ನ ಸೊಂಟ ಯಾರಕಿ ಒದ್ದಕಿ? ಯವ್ವ ಹೋತ್ರಿ ನನ್ನ ಸೊಂಟ ಮುರಿತು. ನಾನು ಬಿಡಾಡಿ, ನಾನು ಒದ್ದಕಿ ಪಾರಕ್ಕ, ನಾನು ಒದ್ದಕಿ. ಯಾಕ ಪಾರಕ್ಕ ಏನಾತು, ಹಂಗ್ಯಾಕ್ ಒದ್ದೆ ಜಯಕ್ಕನ? ಆ ಹಂಗ್ಯಾಕ್ ಒದ್ನೆ ಬಿಡಾಡಿ? ಅಲ್ಲ ಎದ್ದಿವ ಬಿದ್ದಿವ ಅಂತೇಳಿ ಅಟ್ರು ಓಡ್ ಬಂದೇವಿ ನಾಯಿ ಕೈಲ ತಪ್ಪಿಸ್ಕೊಂಡು ಮಾವಿನಕಾಯಿ ತರ್ತಿದ್ಲಂತಿಕಿ ಮಾವಿನಕಾಯಿ. ಮತ್ ಮ್ಯಾಲ ನಾ ನೆನಪು ಮಾಡ್ಬೇಕಿತ್ತಂತ. ಬಿಡಾಡಿ ಊರು ಬಿಡಾಡಿ, ಆವಾಗ ಹೋಗುನ್ ಬಾರ್ಲೆ ಹೋಗುನ್ ಬರ್ಲಿ ಅಂತೇಳಿ ಒಟ್ಟರಿಗೆ ಬಡ್ಕೊನಿ ಬಾಯ್ ಬಡ್ಕೊನಿ ಬರಿಲೆ ಬರಿಲೆ ಅಂತೇಳಿ ಬಿಡಾಡಿ ನನ್ನ ಮಾತು ಕೇಳುಲೆ ಮಾವಿನಕಾಯಿ ಅರಸಾಕ್ ನಿಂತ್ರ. ಇಷ್ಟೆಲ್ಲ ಆತ. ಆ ನಾಯಿ ಕೈಯಾಗ ಏನಾರ ನಾ ಸಿಕ್ಕ ಕಡಿಸ್ಕೊಂಡಿದ್ನಿ ಅಂದ್ರೆ ಏನಾಕಿತ್ಲೆ ನನಗತಿ? ನೀವೇನು ತೆಳ್ಳಗದಿರಿ ಬಿಡಾಡ್ಯಾರ ಕಾಲಾಗ ನಾಯಿಗಿರಿ ಇದ್ದಾರಂಗ ಓಡಾಡ್ ಪುಟಕ್ ಪುಟಕ್ ಅಂತೇಳಿ ಓಡಾಡ್ ಬಂದ್ರಿ. ನಾ ದಪ್ಪನಕಿ ನಾ ಏನ್ ಮಾಡ್ಬೇಕು? ಒಂದೊಂದ್ ಹೆಜ್ಜೆ ಒಂದೊಂದ್ ಹೆಜ್ಜೆ ಓಡಾಡ್ ಬರ್ಬಿಟ್ಲೆ ಸಾಕ್ ಸಾಕಾಗಿ ಹೋತ್ ನನಗ. ಸತ್ನೆ ಬದುಕಿನ ಅಂತೇಳಿ ನಾ ಓಡಿ ಬಂದನಿ, ನನಗ್ ಮತ್ತ ಮಾವಿನಕಾಯಿ ನೆನಪು ಮಾಡಿಲ್ಲ ಅಂತ ಬಿಡಾಡಿ. ಪಾರಕ್ಕ ಸೀಟ್ ಮಾಡ್ಕೋಬೇಡ, ಹಂಗಲ್ಲ ನಾ ಒಂದಿಟ ಹೇಳುದು ಕೇಳಿಲೆ. ಹಂಗೂ ಅಲ್ಲ ಹಿಂಗೂ ಅಲ್ಲ ಬಿಡಾಡಿ, ನನ್ನ ಕೂಡ ಮಾತಾಡಿದಂದ್ರ ಮತ್ತೆ ನಿನ್ನೂ ಓದಿತೀನಿ ಜಾಡಿಸಿ. ಬಿಡಾಡ್ಯಾರ ನಿಮ್ಮ ಮಾತು ಕೇಳಿದ್ದ ತಪ್ಪಾತ್ ನಾನು. ಸರಿ ತಗೋಕೆ ನಮ್ಮ ಮನೆಗೆ. ಪಾರಕ್ಕ ಹಂಗಲ್ಲ ನಿಂದ್ರ ಪಾರಕ್ಕ.
ನಿಂದ್ರ ಪಾರಕ್ಕ.
ಜಯಕ್ಕ ಏನಾತ ಹಿಂಗ್ಯಾಕ್ ಜಗಳ ಮಾಡಿದ್ರಿ ನೀವು? ನೀನ್ ಯಾಕೆ ಒದ್ಲಕ್ಕಿ ಪಾರಕ್ಕ? ಯವ್ವ ನಡಾನ ರತ್ನವ ಏನ್ ಕೇಳ್ತೀಯ, ಅದೊಂದ್ ದೊಡ್ಡ ಕತಿ. ಇವ ಕೈ ಹಿಡಿದ ಬಸ ಒಂದಿಟ ಹೇಳಾಕ್ ಬರವಲ್ದು. ಹಾ ಹಾ ಆತ್ ಹೇಳ. ಹಗರ್ಕ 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 ಎದ್ ನಿಂದರ. ಯವ್ವ ನಡಾನ ಕಾಲು ಕೈ ನಡ ತಲಿ ಎಲ್ಲಾನು ಸಕತ್ ನೋಡ ರತ್ನವ. ಯಾಕೆ ಜಯಕ್ಕ ಏನಾತ? ನೀನು ಪಾರಕ್ಕ ಎದಕ್ ಜಗಳ ಮಾಡಿದ್ರಿ? ಏನಾತ ಹಂಗ್ಯಾಕ್ ಓಡಿ ಬಂದ್ರಿ ನೀವು ಒಟ್ರು? ಏನಿಲ್ ಬಿಡ ರತ್ನವ, ಏನಾಗಿಲ್ಲ. ಅಯ್ಯಯ್ಯ ಇಷ್ಟೆಲ್ಲ ನೋಡೆ ನಾ ಕಣ್ಣಿಲೆ, ಏನ ಜಯಕ್ಕ ನೀನ ಮತ್ತು ಏನು ಆಗೇ ಇಲ್ಲ ಅಂತೀಯಲ್ಲ, ಏನಾತ ಹೇಳ? ಅದು ಏನಂದ್ರ ರತ್ನವ, ಮತ್ ನೀ ಯಾರ ಮುಂದೆ ಹೇಳಾಕೋಬಾರ್ದ ಅಂದ್ರಷ್ಟ ಹೇಳ್ತೇನೆ ನಾನು. ಅಯ್ಯ ಇಲ್ಲಿ ತಗೋ, ನಾ ಯಾರ ಮುಂದೆ ಹೇಳಯ್ಯವ, ನಾ ಎದಕ್ಕೆ ಹೇಳಕ್ ಹೋಗ್ಲಿ? ಅಲ್ಲ ನೀವು ಜಗಳ ಮಾಡಿದ್ರಲ್ಲ ಅದಕ್ಕೆ ಹೇಳಾಕತ್ತೇನೆ ನಾನು. ಇಲ್ವಾ ನಾ ಯಾರ ಮುಂದೆ ಹೇಳುದಿಲ್ಲ, ಏನಾತ ಹೇಳ? ಏನಿಲ್ ಬಿಡ ರತ್ನವ, ಅದು ಆಕಿ ನಿರ್ಮಲ ದಾಳಲ್ಲ, ಆಕಿ ತೋಟಕ್ಕ ಮಾವಿನಕಾಯಿ ಹರ್ಕೋಕಂತ ಹೋಗಿದ್ದೀವಿ ನಾಲ್ಕು ಮಂದಿ, ನಾನು ಪಾರಕ್ಕ ಕಲ್ಲವ ಗಿರ್ಜವ ಹೋಗಿ ಒಂದೆರಡು ಹರಿದಿದ್ದೀವ. ಹ್ಞೂ ನಾಯಿ ಬೆನ್ನ ಹತ್ಕೊಂಡ್ ಬಂತ, ಹ್ಞೂ ಒವ್ವ ಒದ್ರಕೊಂತ ನಾಯಿ ಬೆನ್ನ ಹತ್ತಿವ, ಅದಕ್ಕೆ ಓಡ್ ಬಂದೀವಿ. ಓಡಿ ಬಂದು ಕಾಲು ನೂಸ ನೂಸಿ ಇಲ್ಲಿ ನಿಂತಿದ್ದೀವಿ ನೋಡು ಅಷ್ಟ, ಮತ್ತೇನಿಲ್ಲ. ಅಯ್ಯಯ್ಯೋ ಹೌದನ? ಅಯ್ಯ ಹೌದೇವ, ಅವ್ರ ತೋಟದಾಗ ನಾಯಿ ಐತಿ. ಹ್ಮ್ ಆಕಿ ಎಲ್ಲವ ಆಕಿ ಹಿಡ್ದಾಳದನ್ ತೋಟ ಕಾಯಾಕ, ಆಕಿ ಗಂಡ ಕಾಯ್ತಾನಂತ ಅವ್ರು ಹಿಡ್ದಾರ. ಅವ್ರು ನಾಯಿ ಸಾಕ್ಯಾರಲ್ಲ, ಎಲ್ಲೋ ನಾಯಿ ಅದು ಅಲ್ಲೇ ಇರ್ತತ ತೋಟದಾಗ, ಯಾರು ಒಂದಿಟ್ಟು ತೋಟದ ಕಡೆ ಹಂಗ ಹಾಯಿಂಗಿಲ್ಲ, ಬೆನ್ ಹತ್ಕೊಂಡ ಬರ್ತತೇವ. ಮೊನ್ನೆ ಮ್ಯಾಗಿನ ಮನಿ ಯಾರ ಹುಡುಗನ ಕಡ್ದ್ ಕಳ್ಸೈತ್ ನೋಡು, ನಂಜ ಇರತ್ತೇವ ಪಾಪ ಅದಕ್ಕ. ಅದೇನೋ ಹುಡುಗ ಮಾವಿನಕಾಯಿ ನೋಡಿ ಏನೋ ಒಂದ್ ಹರಿತನಂತೇಳಿ ಹೋಗಿತ್ತಂತ, ಹ್ಮ್ ಕಾಲಿಗೆ ಬಾಯ್ ಹಾಕಿ ಹಿಡ್ದ ಕಳ್ಸೈತ್ ನಾಯಿ, ಬಾಳ ಇದೈತೆವ್ವ ಅದ್ ನಾಯಿ. ಹೂನೇವ ಅದನ್ನ ನಾಯಿ ನೋಡ್ದಾರ ಓಡ್ ಬಂದೀವಿ, ಕಿತ್ತುಕೊಟ್ಟು ಓಡ್ ಬಂದೀವಿ ನೋಡ್ವಾ ರತ್ನವ, ಹೆಂಗ್ ಬಂದೀವ ಏನ, ಅದಕ್ಕ ಬಂದು ಇಲ್ಲಿ ನಿಂತಿದ್ದೀವಿ ಕಾಲ್ ನುಸಾಕತ್ತಂತೇಳಿ. ಹಂಗಾಗಿ ಆಕಿ ಪಾರಕ್ಕ ದಪ್ಪದಾಳಲ್ಲ, ಆಕಿಗೆ ಓಡಾಕಾಗಿಲ್ಲ, ಅದಕ್ಕೆ ಸಿಟ್ಟಿಗೆ ನನ್ ಬೇದ್ ಹೋದ್ಲು ಅಷ್ಟ, ಮತ್ತೇನಿಲ್ವಾ. ಹ್ಮ್ ಹೌದನ? ಹ್ಮ್ ಆ ತಗೋರ್ವಾ ಹೊಕ್ಕೇನಿ, ಕಾಲು ಬಾಳ್ ನುಸಾಕತ್ತಾವು, ಮನಿಗೆ ಹೊಕ್ಕೇನಿ ತಗೋರ್ವಾ ರತ್ನವ ನಾನು. ಇನ್ನೊಂದ್ ಮಾತೇವ, ಯಾರ ಮುಂದೆ ಹೇಳಾಕೋಬೇಡ ಮತ್ತೆ ಹಿಂಗಿಂಗ ಅಂತೇಳಿ. ನಾವಿಂದ ಒಂದ್ ಮಾವಿನಕಾಯಿ ತಂದಿಲ್ಲೇವ ಕೈಯಾಗ, ಎಲ್ಲ ಅಲ್ಲೇ ಬಿಟ್ಟು ಕಿತ್ತುಕೊಟ್ಟು ಓಡಿ ಬಂದೇವಿ, ಸುಳ್ಳ ಹೋದಿವಿ ಅನಸ್ತೇವ ತೋಟದ ಕಡೆ, ಅದಕ್ಕೆ ಯಾರ ಮುಂದೆ ಅನ್ನಕೋಬೇಡ. ನಾ ಏನ ಪಾಪ ನೀನು ನಮ್ಮಾಕೆ ಅಂತೇಳಿ ಹೇಳೇನಿ ಅನ್ಬೇಡ ಯಾರ ಮುಂದೆ. ಅಯ್ಯ ಜಯಕ್ಕ ಏನಿವ ಹಿಂಗಂತೀಯಲ್ಲ, ನಾ ಯಾರ ಮುಂದೆ ಹೇಳಕ್ ಹೋಗ್ಲೇವ, ಹೇಳುದಿಲ್ವಾ? ಇಲ್ಲ ನಾನು ನೀನು ಪಾಪ ಸೊಂಟ ನೋವು ಕಾಲು ನೋವು ತಲೆ ನೋವು ಅಂತ ಅನ್ನಕತ್ತಿದ್ದಲ್ಲ, ಅದಕ್ಕೆ ಕೇಳಿನಿ ಏನಾತಂತೇಳಿ. ಇಲ್ವಾ ನಾ ಯಾರ ಮುಂದೆ ಹೇಳಕ್ ಹೋಗ್ಲಿ, ಇಲ್ವಾ ಅನ್ನೋದಿಲ್ಲ. ಆತ್ ತಗೋ ನಿಮ್ಮ ಮನೆಗೆ ಹೋಗು, ನಾನು ಯಾರ ಮುಂದೆ ಅನ್ನೋದಿಲ್ಲ, ಸೀದಾ ಮನೆಗೆ ಹೋಗ್ತೇನೆ ಈಗ. ಹ್ಮ್ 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 ಆತ್ ತಗೋ, ಬರ್ತಾನ ತಗೋರ ರತ್ನವ ನಾನು. ರತ್ನವ ಜಲ್ಜವ, ಈ ಕಟ್ಟಿಗೆ ತರಕ್ ಹೋಗಿದ್ದೇನೆ ಜಲ್ಜವ? ಅಲ್ಲ ನನ್ನೊಂದ್ ಮಾತು ಕರಿಬಾರ್ದನ, ಕಟ್ಟಿಗೆ ತರಕ್ ಹೊಂಟ ನೀ ಬರ್ತಿ ಅಂತೇಳಿ ನಾನು ಬರ್ತಿದ್ನಲ್ಲ, ಇವ ಕಟ್ಟಿಗೆಲ್ಲ ಖಾಲಿ ಆಗ್ಬಿಟ್ಟಾವ ನಮ್ಮೂನು, ನಾ ಒಂದ್ ಹರಿ ತರ್ತಿದ್ನಲ್ಲ. ಅಯ್ಯ ಇಲ್ ಬಿಡ, ನಾನು ಕಟ್ಟಿಗೆ ತರ್ಬೇಕಂತ ಏನ್ ಹೋಗಿದ್ದಿಲ್ಲ, ಅಲ್ಲೇ ಹಂಗ ಅಡ್ಡಾಡ್ಕೊಂತ ಹೋಗಿದ್ನೆ. ಆ ಈ ಕೆದಾಳಲ್ಲ ಕಸ್ತೂರಿ, ಆಕಿ ಹೊಲ್ದಾಗ ಬೀನ್ಸ್ ಹಾಕಿದ್ಲಂತ, ಅದಕ್ಕ ನಮ್ಮ ಮನಿ ಮುಂದೆ ಹಾದ್ ಹೊಂಟಿದ್ಲ, ಅವಾಗ ಮಾತಾಡ್ಸಳ ಕರದ್ಲಕ್ಕೆ, I beans ಅದ ಹೊಲ್ದಾಗ ಹರ್ಕೊಂಡ್ ಬರಂತೆ ಬಾರ ಜಲ್ಜವ ಅಂತ ಹೇಳಿ. ಅದಕ್ಕೆ ಆಕಿ ಕೂಡ ಹೋಗಿದ್ನೆ, ಹಾ ಒಂದೆರಡು ಹರ್ಕೊಂಡೆ, ಹಂಗ ಅಲ್ಲಿ ಕಟ್ಟಿಗೆ ಬಿದ್ದಿದ್ದುವ, ಅದಕ್ಕೆ ಮನ್ಯಾಗ ಕಟ್ಟಿಗಿಲ್ಲದ ನೆನಪಾತ ಹಂಗಂತೇಳಿ ಒಂದ್ ಹೊರಿ ಮಾಡ್ಕೊಂಡು ಆ ಬೀನ್ಸ್ ಈ ಕಟ್ಟಿಗೆ ಇದ್ರಾಗ ಇಟ್ಕೊಂಡು ಕಟ್ಕೊಂಡ್ ಬಂದ್ ನೋಡು. ನಾ ಏನು ಕಟ್ಟಿಗೆ ತರ್ಬೇಕಂತ ಏನ್ ಹೋಗಿದ್ದಿಲ್ಲ. ಹ್ಮ್ ಹೌದನ?
ಅಂದಂಗ ಏನ ನಿಂತಿದ್ರಲ್ಲ ಇಲ್ಲೇ ಬಾಳ್ ಮಂದಿ ನಿಂತಿದ್ರು, ಯಾರ್ಯಾರವ್ರು? ಪಾರಕ್ಕ ಕಣ್ಣಂಗ್ ಕಂಡ್ಲು, ಕಲ್ಲವ, ಗಿರ್ಜವ, ಇನ್ನೊಬ್ಬಾಕಿ ಯಾರಕ್ಕೆ ಜಯಕ್ಕನ? ಹ್ಮ್, ಅವ್ರ ನಾಲ್ಕು ಮಂದಿ. ಏನ್ ಜಗಳ ಮಾಡಕತ್ತಿದ್ರನ? ನೀನ್ ಕುಡೋದು ಮಾಡಿರ್ನ ಮತ್ ರತ್ನವ? ಇಲ್ವಾ, ನಾನ್ ಕೂಡ ಎದಕ್ ಮಾಡ್ತಾರ? ಇಲ್ಲ ಯವ್ವ, ನಾನು ಸುಮ್ನೆ ನಿಂತಿದ್ನಿ, ತಾವ ತಾವ ಜಗಳ ಮಾಡಕತ್ತಿದ್ರು. ಹೌದು, ತಾವ ತಾವ ಜಗಳ ಮಾಡತ್ತಿದ್ರು ಯಾಕಂತ, ಎದ್ರ ಸಂಬಂಧ ಅಂತ? ಯವ್ವ ಏನಿಲ್ ಬಿಡ ಜಲ್ಜವ, ಆಕಿ ಈಕಿ ಅದಾಳಲ್ಲ ನಿರ್ಮಲಾ, ಆಕಿ ತ್ವಾಟ ಐತಲ್ಲ, ಆ ತ್ವಾಟಕ್ಕ ನಾಲ್ಕು ಮಂದಿ ಕೂಡಿ ಮಾವಿನಕಾಯಿ ಕದ್ಯಾಕ ಹೋಗಿದ್ರಂತ. ಹಾ, ಕದ್ಯಾಕ ಹೋಗಿ ಆ ಎಲ್ಲೋ ನಾಯಿ ಅಟ್ಟಿಸ್ಕೊಂಡು ಬಂದತೆ, ಅದಕ್ಕ ಓಡಿ ಬಂದಾರ. ಓಡಿ ಬಂದು ಆಕಿ ಪಾರಕ್ಕ ನಾವ್ ಅಲ್ಲಿ ಅಲ್ಲಿ ಅಂದ್ರು ನನ್ನ ಕರ್ಕೊಂಡು ಹೋದ್ರಂತೇಳಿ ಇವ್ರ ಮೂರು ಮಂದಿನೂ ಬೇಯಾಕತ್ತಿದ್ಲ. ಏನು ಮಾವಿನಕಾಯಿ ಕದ್ಯಾಕ ಹೋಗಿದ್ರ? ಅಯ್ಯಯ್ಯೋ, ಇವ್ರಿಗೇನ್ ಬಂದತೆ ಯವ್ವ? ಹ್ಮ್, ಅದ ಅಂತನ್ವಾ ನಾನು. ಅಲ್ಲ, ಕದ್ಯಾಕ ಹೋಗ್ಯಾರಂತ ಮಾವಿನಕಾಯಿ, ಆ ನಾಯಿ ಚಲೋನ ಮಾಡಿತದ, ಹಿಡ್ದ ಬಿಡ್ತಿತ್ತಂತ ತಿನ್ನಟಾದ್ರ. ಹ್ಮ್, ತಪ್ಪಿಸ್ಕೊಂಡು ಕಿತ್ಕೊಂಡು ಓಡಿ ಬಂದಾರ ಪರಾರಿಯಾಗಿ. ಇಲ್ಲ ಅಂದ್ರೆ ಯಾವಕ್ಕಾರ ಒಬ್ಬಾಕಿ ಕಡ್ಸ್ಕೊಂಡ ಬಿಡ್ತಿದ್ರು ನೋಡದ ನಾಯಿನ. ಎದಕ್ ಬೇಕಾಗಿದ್ದಿತ್ವಾ ಕದೀದದವ್ರಿಗೆ? ನೋಡಯ್ಯವ, ಎಂತ ಕೆಲಸ ಮಾಡಕ್ ಹೋಗ್ಯಾವು ನಾಲ್ಕು ಮಂದಿ ಕೂಡಿ, ಏನು ಸಣ್ಣಾರ ಇವ್ರು, ಮಾವಿನಕಾಯಿ ಕದ್ಯಾಕ ಹೋಗ್ಯಾರು. ಅಯ್ಯಯ್ಯಯ್ಯ, ಚಲೋ ಮಾಡ್ತಾರ ಬಿಡ. ಹ್ಮ್, ಅದಕ್ಕ ಓಡಿ ಬಂದಾರ ನಾಯಿ ಬೆನ್ ಹತ್ತಿ. ಆ ತಗೋರ ಜಲ್ಜವ, ಒಂದಿಟ್ಟು ಹಾರೆ ಐತ್ವಾ ಹೊಕ್ಕೆ ನಾನು ಮನ್ಯಾಗ. ಇನ್ನೊಂದು ಯಾರ ಮುಂದೆ ಅನ್ನಕ್ ಬೇಡ ಮತ್ತೆ, ನಾ ಹೇಳಿ ನಿನ್ನ ಮುಂದೆ ಅಂತ ಹೇಳಿ. ಏ, ಇಲ್ಲ ರತ್ನವ, ನಾ ಯಾಕೆ ಹೇಳಕ್ ಹೋಗ್ಲೇವ, ನಾ ಯಾರ ಮುಂದೆ ಹೇಳಿ? ಇಲ್ಲ, ನೀವು ನಿಂತಿದ್ರಲ್ಲ ಅದಕ್ಕೆ ಏನ್ ಜಗಳ ಗಿಗಳ ಮಾಡತ್ತಿದ್ರ ಅಂತ ಕೇಳಿನಿ ಅಷ್ಟೇ. ಇಲ್ವಾ, ನಾ ಯಾರ ಮುಂದೆ ಅನ್ನಕ್ ಹೋಗುದಿಲ್ಲ. ಅನ್ನಕರ ನಾ ಈಗ ಎಲ್ಲಿ ಹೊಕ್ಕನಿ? ಸೀದಾ ಮನಿಗೆ ಹೊಕ್ಕನಿ. ಕಟ್ಗಿ ಹೊರಿ ಮೊದ್ಲ ವಜ್ಜಾಗೈತೆ ವಾ, ಮನಿಗೆ ಹೊಕ್ಕನಿ. ಎಲ್ಲಿ ಮಂದಿ ಕೂಡ ಮಾತಾಡ್ಕೊಂತ ನಿಂದಿರ್ಲಿ. ಇಲ್ಲಿ ತಗೋ, ನಾ ಏನ್ ಅನ್ನೋದಿಲ್ಲ ಯಾರ ಮುಂದೆ. ಹ್ಞೂ ಹ್ಞೂ ಆತ್ ತಗೋ, ಬರ್ತೇನವಾ ನಾನು. ಹ್ಮ್, ಮಾವಿನಕಾಯಿ ಕದ್ಯಾಕ ಹೋಗಿದ್ರನ ಇವ್ರು ಬಿಡಾಡ್ಯಾರ ನಾಲ್ಕು ಮಂದಿ, ಅದಕ್ಕ ಅನ್ಕೊಂಡ್ ನಾನು ಹಿಂಗ್ಯಾಕೆ ಓಡಿ ಬರಾಕತ್ತಾರ ಇವ್ರು ಅಂತ ಹೇಳಿ. ತಡಿ ತಡಿ, ಮೊದ್ಲಿದನ ಎಲ್ಲೋಗಿ ಹೇಳ್ಬೇಕು. ಎಲ್ಲೋಗಿ ಹೇಳಿ ಆ ಜಯ್ಯಿನ ಒದಸ್ಬೇಕಾಕಿನ. ಆಕಿನ ಒದಿಸ್ದಾಗ ಸಮಾಧಾನ ಆಕತಿ ನನಗ. ಕೆರೆಯಾಗ ನನ್ನ ಕೂಡ ಜಗಳ ತೆಗೆದ ನನ್ನ ಕೆರೆಯಾಗ ಮುನುಗುಸಾಕತ್ತಿದ್ಲಲ್ಲ ಆಕೆ. ಮಾಡ್ತೇನೆ ತಡಿ, ಹೊಕ್ಕನಿ ಎಲ್ಲೊಂದ್ ಕಡೆ ಹೋಗಿ ಹೇಳೇ ಬಿಡ್ತಾನೆ ಇದನ್ನ. ಈಗ ಹೋಗ್ಲೇನ? ಹೊಕ್ಕನ್ ತಡಿ, ಈಗ ಹೊಕ್ಕನಿ. ಎಲ್ಲವ ಈಗ ತೋಟದಾಗಿರ್ತಾಳ, ಈಗ ಹೇಳಿ ಬರ್ತಾನೆ. ಮತ್ತ ಆಮೇಲೆ ಅಂದ್ರೆ ಎಲ್ಲ ಮರತ್ ಬಿಡ್ತಾರ. ಈಗ ಹೊಕ್ಕನಿ. ಕಟ್ಗಿ ಹೊರಿ ಒಂದು ವಜ್ಜ ಆಗೇತಿ, ಆದ್ರೂ ಪರವಾಗಿಲ್ಲ, ಹೊತ್ಕೊಂಡ ಹೊಕ್ಕನಿ. ಹಾ, ಹೋಗೇ ಬಿಡ್ತಾನೆ ತಡಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.